ಓಕೆ, ನಮಸ್ಕಾರ. ನಮ್ಮದು ತಪೋವನ ಮಧುಕೇಂದ್ರ ಅಂತ ಹೇಳ್ಬಿಟ್ಟು, ಸೊ ನಮ್ಮ ಸಂಸ್ಥೆ ವತಿಯಿಂದ ಸೊ ಜೇನು ಸಾಕಾಣಿಕೆ ಬಗ್ಗೆ ಸೊ ರೈತರಿಗೆ ಹೆಚ್ಚು ಹೆಚ್ಚು ಅವೇರ್ನೆಸ್ ಮೂಡಲಿಕ್ಕೋಸ್ಕರ ಸೊ ನಮ್ಮಲ್ಲಿ ತರಬೇತಿಯನ್ನು ಕೊಟ್ಟು, ಸೊ ಜೇನು ಸಾಕಾಣಿಕೆ ಮಾಡಲಿಕ್ಕೆ ರೈತರಿಗೆ ನಮ್ಮ ಒಂದು ಸಂಸ್ಥೆ ತಪೋವನ ಮಧುಕೇಂದ್ರದಿಂದ ಜೇನು ಪೆಟ್ಟಿಗೆಗಳು, ಜೇನು ಕುಟುಂಬಗಳು ಮತ್ತು ಇತರ ಉಪಕರಣಗಳನ್ನ ನಾವು ನಮ್ಮ ಸಂಸ್ಥೆ ವತಿಯಿಂದ ಸೊ ಮಾರಾಟಗಳನ್ನ ಮಾಡ್ತೀವಿ. ಸೊ ಮುಖ್ಯವಾಗಿ ನಮಗೆ ರೈತರುಗಳಿಗೆ ಏನು ನಾವು ತೋಟಗಾರಿಕೆ ಬೆಳೆ ಇರ್ಬೋದು, ಕೃಷಿ ಬೆಳೆಗಳಲ್ಲಿ ತಮ್ಮ ಪರಾಗಸ್ಪರ್ಶವನ್ನು ಹೆಚ್ಚಿಸಲಿಕ್ಕೋಸ್ಕರವಾಗಿ, ತಮ್ಮ ಆದಾಯವನ್ನು ದ್ವಿಗುಣಗೊಳಿಸುವ ಸಲುವಾಗಿ ನಾವು ಸೊ ಈ ಜೇನು ಕೃಷಿಯನ್ನು ರೈತರು, ಎಲ್ಲ ರೈತರು ಸಹ ತಮ್ಮ ತೋಟಗಾರಿಕೆ ಬೆಳೆಗಳಲ್ಲಿ ಅಳವಡಿಸ್ಕೊಳ್ಬೇಕು ಅಂತೇಳಿ ನಾವು ಈ ಮುಖಾಂತರ ಮನವಿ ಮಾಡ್ತೀವಿ. ಸೊ ಅದ್ರ ಜೊತೆಗೆ ಉಪಕಸುಬಾಗಿ ಜೇನು ಕೃಷಿಯನ್ನು ಮಾಡಿದ್ದೇ ಆದಲ್ಲಿ ತಮ್ಮ ಆದಾಯ ಮಟ್ಟನೂ ಸಹ ಉಪ ಉತ್ಪನ್ನಗಳಿಂದ ಬರುವಂತಹ ಏನು ಜೇನುತುಪ್ಪ ಇರ್ಬೋದು, ಜೇನು ಮೇಣ, ಇತರ ಉಪ ಉತ್ಪನ್ನಗಳಿಂದನೂ ಸಹ ತಮ್ಮ ಆದಾಯವನ್ನು ದ್ವಿಗುಣಗೊಳಿಸುವ ಸಲುವಾಗಿ ಉಪಕಸುಬಾಗಿಸಿಕೊಂಡು ಜೇನು ಕೃಷಿಯನ್ನು ಸಾಕಾಣಿಕೆ ಮಾಡೋದ್ರಿಂದ ಸೊ ತಮ್ಮ ಎಲ್ಲ ರೈತರುಗಳಿಗೂ ಇದು ಅನುಕೂಲದ ಮತ್ತು ಆದಾಯದಾಯಕವಾಗಿದೆ. ಸೊ ನೋಡ್ಬೋದು ನೀವು. ಸೊ ಇದೆಲ್ಲವೂ ಸಹ ಜೇನುತುಪ್ಪ ಇದೆ, ಮತ್ತು ನಮ್ಮಲ್ಲಿ ಜೇನು ಪೆಟ್ಟಿಗೆಗಳು, ಜೇನು ಕುಟುಂಬಗಳು, ಜೇನು ಸ್ಟ್ಯಾಂಡು, ಈ ಥರ ಎಲ್ಲ ಪರಿಕರಗಳನ್ನು ಸಹ ನೀವು ತಗೊಂಡು ನೀವು ಜೇನು ಸಾಕಾಣಿಕೆಯನ್ನು ಮಾಡ್ಬೋದು. ಹೆಚ್ಚಿನದಾಗಿ ತರಬೇತಿ. ಸೊ ರೈತರುಗಳು ಏನು ಇವತ್ತು ಜೇನು ಸಾಕಾಣಿಕೆ ಮಾಡಬೇಕು ಅಂತ ಹೇಳಿದ್ರೆ, ಸೊ ತರಬೇತಿನ ಕೊಡೋದ್ರ ಮುಖಾಂತರ ಸೊ ಇವತ್ತು ನಾವು ಆ ಥರ ರೈತರುಗಳಿಗೆಲ್ಲ ಅನುಕೂಲ ಆಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಸೊ 2 ದಿನದ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಂಡು ಹೆಚ್ಚು ಹೆಚ್ಚು ಮಾಹಿತಿನ ಒದಗಿಸ್ಲಿಕ್ಕೆ ನಾವು ಸಹಾಯಕಾರಿಯಾಗಿ.